ಶ್ರೀಯುತ rahul gandhi ಅವರು ಮೊನ್ನೆ ಲೋಕಸಭೆಯಲ್ಲಿ ಅವರು ಲೀಡರ್ ಆಫ್ ಅಪೋಸಿಷನ್ ಆಗಿ ಮಾಡಿರುವಂತಹ ಮೊದಲನೇ ಭಾಷಣವನ್ನ ನಾನು ಕಣ್ಣಾರೆ ಪ್ರತ್ಯಕ್ಷ ಸಾಕ್ಷಿಯಾಗಿ ಲೋಕಸಭೆಯಲ್ಲಿ ನೋಡೋದಕ್ಕೆ ಅವಕಾಶ ಆಯಿತು. ಅವರು ಅತ್ಯು ಒಂದು ಅಪ್ರಬುದ್ಧತೆಯ ತುತ್ತ ತುದಿಯಲ್ಲಿ ತಮ್ಮ ಮಾತುಗಳನ್ನ ಅವರು ಆಡಿದ್ದಾರೆ. ಅವರು ಹೇಳಿರುವಂತಹ ವಿಷಯಗಳು, ಅವರು ಸಭಾಧ್ಯಕ್ಷರ ಮಾತುಗಳನ್ನ, ಸೂಚನೆಗಳನ್ನ ಧಿಕ್ಕರಿಸಿರುವಂತಹ ರೀತಿ, ನಮ್ಮ ಹಿಂದುತ್ವದಲ್ಲಿ ಈ ದೇಶದ ಬಹುಸಂಖ್ಯಾತರ ನಂಬಿಕೆಯ ವಿಷಯದಲ್ಲಿ ಮಾಡಿರುವಂತಹ ಘಾಸಿ, ಆಘಾತಕಾರಿಯಾದಂತಹ ಹೇಳಿಕೆಗಳು, ಇದನ್ನೆಲ್ಲವನ್ನು ನೋಡಿದಾಗ rahul gandhiಯವರ ಈ ಒಂದು ಅಪ್ರಬುದ್ಧ ನಡೆ ಏನಿದೆ ಇದನ್ನ ನಾವು ಖಂಡಿಸಿದ್ದೇವೆ ಮತ್ತು ಅವರು ಕ್ಷಮೆ ಕೇಳಬೇಕು, ಬೇಷರತ್ ಕ್ಷಮೆ ಕೇಳಬೇಕು ದೇಶದ ಜನರ ಮುಂದೆ ಅಂತ ನಾವು ಆಗ್ರಹಿಸಿದ್ದೇವೆ. ಹಿಂದೂ ಅಂದ್ರೆ ಅವನು ಅಪರಾಧ ಮಾಡೋನಲ್ಲ, ಹಿಂದೂ ಅಂದ್ರೆ ಅವನು ಗಲಭೆ ಮಾಡೋನಲ್ಲ, ದ್ವೇಷ ಹಂಚೋನಲ್ಲ, ಇತ್ಯಾದಿ ಇತ್ಯಾದಿಗಳನ್ನ ನಾವು ಬಹಳ ಸ್ಪಷ್ಟವಾಗಿ ನಮ್ಮ ಈಗ ಈಗಾಗಲೇ ನಮ್ಮ ನಿಲುವುಗಳನ್ನ ಹಂತ ಹಂತದಲ್ಲಿ ನಾವು ಸ್ಪಷ್ಟಪಡಿಸಿದ್ದೇವೆ. ಇವತ್ತು ಈ ರೀತಿಯ ಹೇಳಿಕೆಯನ್ನು ನೀಡಿದಂತ rahul gandhiಯವರ ಒಂದು ನಡೆಯನ್ನ ನಾವು ಖಂಡಿಸಿದ್ದೇವೆ ಮತ್ತು ಬೇಷರತ್ ಕ್ಷಮೆ ಕೇಳಬೇಕು ಅನ್ನುವಂತ ಒಂದು ಮಾತನ್ನ ಹೇಳಿದ್ದೇವೆ. ದೇಶದ ಬಹುಸಂಖ್ಯಾತರ ಹಿಂದೂಗಳ ಭಾವನೆಗೆ ಇದು ಹೇಗೆ ಧಕ್ಕೆ ಆಗಿದೆ ಅನ್ನೋದನ್ನೆಲ್ಲ ಸಿ ಟಿ ರವಿ ಅವರು ಈ ನಿರ್ಣಯವನ್ನ ಮಂಡಿಸಿದ್ದಾರೆ. ಸಿ ಟಿ ರವಿ ಅವರು ಮಂಡಿಸಿರುವಂತಹ ನಿರ್ಣಯವನ್ನ ಇವತ್ತು ಎನ್ ಮಹೇಶ್ ಅವರು, ಮಾಜಿ ನಮ್ಮ ಸಚಿವರು, ಅದನ್ನ ಅನುಮೋದಿಸಿದ್ದಾರೆ. ಹಾಗೂ ನೇಲ ನರೇಂದ್ರ ಬಾಬು ಅವರು, ನಮ್ಮ ಮಾಜಿ ವಿಧಾನಸಭೆಯ ಸದಸ್ಯರು, ನಮ್ಮ ಹಿಂದುಳಿದ ವರ್ಗದ ಮೋರ್ಚಾದ ಅಧ್ಯಕ್ಷರು, ಅವರು ಅದನ್ನ ಅನುಮೋದಿಸಿದ್ದಾರೆ. ಈ ನಿರ್ಣಯವನ್ನ, ಇದು ಮೂರು ನಿರ್ಣಯವನ್ನ ನಾವು ತೆಗೆದುಕೊಂಡಿದ್ದೇವೆ. ಇದರೊಳಗೆ ಈ ಮೂರನೇ ನಿರ್ಣಯದಲ್ಲಿ ಓಲೈಕೆಯ ರಾಜಕಾರಣವನ್ನ ಮಾಡ್ತಾ ಬಹುಸಂಖ್ಯಾತರ ಭಾವನೆಗಳನ್ನ ಧಿಕ್ಕರಿಸ್ತಾ ಇರುವಂತಹ ಕಾಂಗ್ರೆಸ್ ಮತ್ತು ಇಂಡಿ ಗಠಬಂಧನದ ಬಗ್ಗೆ ನಮ್ಮ ತೀವ್ರವಾದ ಆಕ್ಷೇಪವನ್ನು ಮಾಡಿ ನಾವು ಹೇಳಿದ್ದೇವೆ. ಮತ್ತು ಅವರು ಚಿತ್ರ ಪ್ರದರ್ಶನಗಳನ್ನ ಮಾಡಿ ಅದರ ದರ್ಶನ ಮಾಡಬೇಕಾದ್ದನ್ನ ಪ್ರದರ್ಶನ ಮಾಡಿ ನಮ್ಮೆಲ್ಲರ ಭಾವನೆಗಳಿಗೆ ಧಕ್ಕೆ ತಂದಿರೋದನ್ನ ನಾವು ಇವತ್ತು ಖಂಡಿಸಿದ್ದೇವೆ. ಇದು ಕಾಂಗ್ರೆಸ್ಸಿನ ಒಂದು ನಂಬಿಕೆಯ ವಿಷಯ. ಬಹುಸಂಖ್ಯಾತರ ಭಾವನೆಗಳನ್ನ ಧಕ್ಕೆಗೊಳಿಸೋದು ಅನ್ನೋದು ಕಾಂಗ್ರೆಸ್ಸಿನ ನಂಬಿಕೆಯ ವಿಷಯ ಅದು. ಯಾಕೆಂದ್ರೆ ಸ್ವಾತಂತ್ರ್ಯ ನಂತರದಲ್ಲಿ ನೆಹರು ಅವ್ರನ್ನೊಳಗೊಂಡಂತೆ ಕಾಂಗ್ರೆಸ್ನಲ್ಲಿ ಆಗಿ ಹೋಗಿರುವಂತವ್ರು ಎಲ್ಲರೂ ಸಹ ಈ ದೇಶದ ಬಹುಸಂಖ್ಯಾತರ ಭಾವನೆಗಳಿಗೆ ಧಿಕ್ಕರಿಸೇ ಆಡಳಿತ ಮಾಡಿದ್ದಾರೆ. ಅಲ್ಪಸಂಖ್ಯಾತರ ಮತವನ್ನ ಕ್ರೋಢೀಕರಿಸೋದಕ್ಕೆ ರಾಜಕಾರಣವನ್ನು ಮಾಡಿದ್ದಾರೆ. ಅದರೊಳಗೆ ಈಗ rahul gandhi ಮತ್ತು ಈ ಇಂಡಿ ಗಠಬಂಧನ ಕಾಂಗ್ರೆಸ್ ಸೇರ್ಕೊಂಡಿದೆ. ಹಾಗಾಗಿ ಇದನ್ನ ಕಾಂಗ್ರೆಸ್ ಅನ್ನೇ ಕಿತ್ತೆಸಿಬೇಕು, ಇಂಡಿ ಗಠಬಂಧನವನ್ನೇ ಕಿತ್ತೆಸಿದಾಗ ಮಾತ್ರ ಇಲ್ಲಿ ಬಹುಸಂಖ್ಯಾತರ ಭಾವನೆಗಳಿಗೆ ಒಂದು ಗೌರವ ಸಿಗೋದಕ್ಕೆ ಸಾಧ್ಯ ಇದೆ ಅನ್ನೋ ಒಂದು ಮಾತುಗಳು ಸಹ ಬಂದಿದೆ. ಮತ್ತು ಭಾರತೀಯ ಜನತಾ ಪಾರ್ಟಿ ನಾವು ಯಾವತ್ತೂ ಸಹ ಈ ದೇಶದ ನೆಲ, ಜಲ, ಸಂಸ್ಕೃತಿ, ಧರ್ಮ ರಕ್ಷಣೆಯಲ್ಲಿ ನಾವು ನಮ್ಮನ್ನ ತೊಡಗಿಸ್ಕೊಂಡಂತವ್ರು, ನಮ್ಮನ್ನ ಬದ್ಧತೆಯಿಂದ ನಾವು ನಮ್ಮ ನಿಲುವುಗಳನ್ನ ನಾವು ಹೇಳಿದಂಥವ್ರು ಮತ್ತು ಅದನ್ನು ಅನುಷ್ಠಾನಕ್ಕೆ ತಂದಂಥವ್ರು. ಹಾಗಾಗಿ ಹಿಂದೂಗಳ ಭಾವನೆಯನ್ನು ಗೌರವಿಸೋದಕ್ಕೆ ನಾವು ಸದಾ ಸಿದ್ಧ ಅನ್ನುವಂತಹ ಮಾತನ್ನ ಇವತ್ತು ಮತ್ತೊಮ್ಮೆ ಹೇಳಿದೆ. ಅದೇ.